ಸುಶೀಲಾ, ಚೆನ್ನಾಗಿದೆಯಾ?
ಹ್ಞೂ ಚೆನ್ನಾಗಿವ್ನಿ. ನೀನು ಎಲ್ಗೋಗಿದೆ? ಈಗ ಬಂದಪ್ಪ, ಈಗ ಬಂದ. ನಾಚಿಕೆ ನಿನ್ ಜನ್ಮಕ್ಕೆ ಆರು ಏಳು ತಿಂಗಳಿಂದ ಊರ್ ಬಿಟ್ಟು ಹೊಂಟೋಗಿ ಈಗ ಬಂದಿದೆಯಲ್ಲ.
ಅದೇ ಬೇಜಾರು ಮಾಡ್ಕೊಬೇಡಿ, ಸುಮ್ಕಿರಿ. ಇನ್ಮೇಲೆ ನಾನು ಚೆನ್ನಾಗಿರ್ತೀನಿ. ನೀವು ಯಾವ್ದ್ರ ಬಗ್ಗೆನೂ ತಲೆಗೆಡ್ಸ್ಕೊಬೇಡಿ. ನನ್ನ ತಪ್ಪು ನನ್ಗೆ ಅರಿವಾಗದೆ.
ಅಯ್ಯೋ ನೀನು ಹೊಸಿ ಬುದ್ಧಿ ಕಲಿಕಿಲ್ಲ ಬಿಡಪ್ಪ ನೀನು. ನೀನು ಬಂದ್ ಬಂದಾಗೆಲ್ಲ ಬರೀ ಇದನ್ನೇ ಹೇಳ್ಕೊಂಡು ಹೇಳ್ಕೊಂಡು ಕಾಲ ತಳ್ತೀಯೇ. ಗೊತ್ಕೊಂಡ್ ಬಿಡು ನಿನ್ ಬುದ್ಧಿ ಎಲ್ಲ ಹೆಂಗೆ ಅಂತ.
ಇಲ್ಲ ಕಣ್ ಸುಶೀಲಾ, ನಿಜಕ್ಕೂ ನಾನು ಇನ್ಮೇಲೆ ಚೆನ್ನಾಗಿರ್ತೀನಿ ನೋಡ್ಬೇಕಾರೆ.
ಅದ್ನೇ ನಾವು ಕೇಳೋದು, ಆಡ್ಕೊಳ್ಳೋದು ಮುಂಗಡೆ ಜಾರ್ ಬೀಳ್ದಂಗೆ ಅಚ್ಚುಕಟ್ಟಾಗಿ ಇರಿ ಅಂತ. ಅಲ್ಲ, ಕುಡಿತಾನೆ ಇಸ್ಪಿಟ್ಗಾರ ಅಂತ ಯಾರು ಹೆಣ್ ಕೊಟ್ಟಿದ್ದಿಲ್ಲ. ನಮ್ಮ ಅಣ್ಣ ಬಂದು ಕೈ ಹಿಡ್ಕೊಬಿಟ್ನಲ್ಲ, ಅಯ್ಯೋ ಮದುವೆ ಮಾಡ್ಕೊಡವ ನಿನ್ನ ಮಗಳನ್ನ, ಇಲ್ಲ ನನ್ನ ಮಗ ಹಂಗೆ ನಿಂತ್ಕೋಬೇಕಾಯ್ತದೆ ಅಂದ್ಬಿಟ್ಟು ಅಷ್ಟ್ರ ಮಟ್ಟಿಗೆ ಕೇಳ್ಕೊತಲ್ಲ ನಮ್ಮ ಅಣ್ಣ. ಅಯ್ಯೋ ಇವತ್ತು ಒಂದು ನೆಲೆ ಆಗಿದ್ರು ನಮ್ಮ ಅಣ್ಣಿಂದ ನನ್ನ ನೆಲೆ ಆಗಿರೋದು ಅಂದ್ಬಿಟ್ಟು ನಾನು ಓಲಿ, ಅಯ್ಯೋ ಮದುವೆ ಆದ್ಮೇಲೆ ಯಾರು ಬುದ್ಧಿ ಕಲ್ತ್ಕೊಂಡನೇನೋ ಅಂದ್ಬಿಟ್ಟು ನಾನು ನನ್ನ ಮಗಳು ಒಪ್ತಿದ್ದಿಲ್ಲ ಮದುವೆಗೆ. ನಾನು ಹೆಂಗೋ ಒಪ್ಸಿದ್ರೆ ನೀನು ಅವಳನ್ನ ಅಚ್ಚುಕಟ್ಟಾಗಿ ನೋಡ್ಕೊಳ್ದಾನೆ ಬಿಟ್ಟು ನೀನು ಈ ಥರ ಬುದ್ಧಿ ಕಲ್ತಿದ್ಯಲ್ಲ ನೀನು, ಸರಿಯಾ ನೀನು? ಸರಿಯೇ ಸರಿಯಾ ಮಗ? ಓ ಏನೋ ನಮ್ಮ ಅಣ್ಣನ ಮಗ. ಅಯ್ಯೋ ಬಿಡತ್ತಾಗೆ, ಮೊದಲು ತಪ್ಪು ಮಾಡ್ದಾನಿರೋರು ಯಾರು, ಮದುವೆ ಆದ್ಮೇಲೆ ಗ್ಯಾರಂಟಿಯಾಗಿ ಬಿಟ್ಬಿಡ್ತೀನಿ ಅಂತ ಅನ್ನಲ್ಲ ಅಂದ್ಬಿಟ್ಟು ನಾವು ಒಪ್ಕೊಂಡು ಎಲ್ಲವ ವಿರೋಧ ಕಟ್ಕೊಂಡು ನಾನು ನನ್ನ ಮಗನು ಬೇಡ ಅಂತಿದ್ದ, ಬೇಡವೇ ಬೇಡ ನಾನು ಮದುವೆ ಮಾಡಕ್ಕಿಲ್ಲ ನನ್ನ ತಂಗಿಯ ಅಂತ. ಆದ್ರೂ ನಮ್ಮ ಅಣ್ಣನ ಮಗನ ನಾನು ಮಾಡೇ ಮಾಡ್ತೀನಿ ಕಲ, ನಾನು ನಾನು ಇಷ್ಟ ಬಂತಕ್ಕೆ ನಾನು ಮಾಡ್ತೀನಿ ಅಂದ್ಬಿಟ್ಟು ನಾನು ಅವನು ನಿಷ್ಠುರ ಮಾಡ್ಕೊಂಡು ನಾನು ಮದುವೆ ಮಾಡಕ್ಕೆ ನೀನು ಏನು ಕೊಟ್ಟಲ್ಲ ಬಹುಮಾನವ, ಕೊಟ್ಟಲ್ಲಪ್ಪ ಪ್ರತಿಫಲ್ವಾ, ನೀನು ಮದುವೆ ಮಾಡಿದ ತಪ್ಪು ಈಗ ಅನುಭವಿಸಂಗ ಆಗದೆ ನಮಗೆ.
ಏ ನನಗೆ ಗೊತ್ತಾಯ್ತು ಕಂದು ಬಿಡತ್ತೆ, ನನ್ನ ತಪ್ಪು ಅರ್ವಾಯ್ತು. ನಾನು ಅದೇ ಕಡೆಯ ಮಾರ್ಬಿಟ್ಟು ಹೋಗ್ನಿಲ್ವಾ? ಆಗ ದುಡ್ಡು ತಗೊಂಡು ಹೋದ್ನಲ್ಲ, ಆಗ ಇಸ್ಪಿಟಲ್ಲಿ ಒಳ್ಳೆ ದುಡ್ಡು ಹೊಡ್ದೆ ಕಣತೆ. ಇಸ್ಪಿಟಲ್ಲಿ ದುಡ್ಡು ಹೊಡ್ಕೊಬಿಟ್ಟೆ ಅಂದ್ಬಿಟ್ಟು ನನ್ನ ಜೊತೆ ಆಡ್ತಿದ್ದವ್ರಯ್ಯ ಹಿಡ್ಕೊಂಡು ಚಂದಾಗಿ ಹೊಡ್ದು ಮೈ ಕೈಗೆಲ್ಲ ಗಾಯ ಮಾಡಿ ಇನ್ನೊಂದು ಚೂರು ತಲೆ ಬುಂಡೆ ಮೇಲೆ ಸೈಜ್ಗಲೆ ತಕ್ಕೊಡೋರು. ಅಷ್ಟೊತ್ತು ತಪ್ಪಿಸ್ಕೊಂಡು ಹೋಗಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆದ್ನ. ಒಂದು ತಿಂಗಳು ಅಲ್ಲೇ ಇದ್ದೆ ಹಾಸ್ಪಿಟ್ಲಲ್ಲಿ. ಅದಾದ್ಮೇಲಿಂದ ನನ್ನ ತಪ್ಪು ನನ್ಗೆ ಅರಿವಾಯ್ತು. ಅದಕ್ಕೆ ಹೋಗಿ ತಿರುಪ್ತಿಗೆ ಹೋಗಿ ನನ್ನ ಮಕ್ಕಳಾಗಲಿ ಅಂದ್ಬಿಟ್ಟು ನನ್ನ ದೇವ್ರ ಬೇಡ್ಕೊಂಡೆ. ಆಗ ಹೆಂಗೋ ದೇವ್ರದಿಂದ ಈಗ ನಾನು ಒಳ್ಳೆನಾಗಿ ನೀನು ಚೆನ್ನಾಗಿ ನೋಡ್ಕೊತೀನಿ ಕಣತೆ. ಸುಶೀಲಾ, ನಡಿ ಹೋಗದ.
ತಿರುಪ್ತಿಗೆ ಹೋಗಿ ಅಡ್ಕೆ ಮಾಡ್ಕೊಂಡ ಅಕ್ಕೆ ಸೋಸಿಲ್ಲ ಬಸ್ರಿ ಆಗಲ್ಲ ಕಣಪ್ಪ.
ಆ ಇದೇನತ್ತೆ ಹಿಂಗಂತ ಇದ್ದೀರಿ?
ಹ್ಞೂ ನಾನೇ ಸುಳ್ಳು ಹೇಳೋಣ, ನಿಜವಾಗ್ಲೂ ಬೇಕಾದ್ರೆ ಕೇಳು.
ಇದೇನತ್ತೆ ಹಿಂಗಂತ ಇದ್ದೀರಿ? ನಾನು ಊರಲ್ಲೇ ಇಲ್ಲ, ಇದೇನು ಹಿಂಗಂತ ಇದ್ದೀರಿ?
ದೇವ್ರಿಗೆ ಅರ್ಕೆ ಕಟ್ಕೊಂಡಿದ್ದಲ್ಲ ನೀನು, ನಾನು ದೇವ್ರಿಗೆ ಅರ್ಕೆ ಕಟ್ಕೊಂಡಿದ್ದೆ ಕಣಪ್ಪ, ಅಕ್ಕೆ ಆಗಿರೋದು ಮೂರು ತಿಂಗಳಾಗದೆ.
ಹಾಂ, ಅಕ್ಕೆ ಕಟ್ಕೊಂಡ್ರೆ ಎಲ್ಲಾರೇ ಮಕ್ಳದವ?
ಆಗದಲ್ಲ ಈಗ ನೀನು ಎತ್ತಿ ಬಸ್ರಿ ಕಣಪ್ಪ.
ಲೇ ಸುಶೀಲಾ, ಏನ್ಲ ಇದು, ಏನಿದು ಅಂತ?
ಏನು ಏನು ಅಂದ್ರೆ ನಾನೇನು ಹೇಳೋನೆ, ದೇವ್ರಿಗೆ ಅರ್ಕೆ ಕಟ್ಕೊಂಡಿರೋದಕ್ಕೆ ಆಗಿರೋದು ನನಗೆ. ನೀವು ಆ ದೇವ್ರಿಗೆ ಈ ದೇವ್ರಿಗೆ ಅಂದ್ಬಿಟ್ಟು ಅರ್ಕೆ ಕಟ್ಕೊಂಡ್ರೆ ಹೂವನ್ನು ಕಟ್ಕೊತು ಅದಕ್ಕೆ ಹೆಂಗೋ ದೇವ್ರು ಒಳ್ಳೇದು ಮಾಡಾನೆ.
ಇದು ನಂಬ ಮತ್ತ ದೇವ್ರಿಗೆ ಅಕ್ಕೆ ಕಟ್ಕೊಂಡ್ರೆ ಮಕ್ಳದವ? ನನ್ಗೆ ನನ್ ನನ್ಗೆ ವಾಪಸ್ ಬಿಡ ನೀನು, ಇರೋ ವಿಷಯ ಒಪ್ಕೊಂಡು ನೀನು. ನಾನು ಹೆಂಗೋ ಇನ್ಮೇಲಾರು ಚೆನ್ನಾಗಿರೋದು ಅಂದ್ಬಿಟ್ಟು ಬದ್ಲಾಗಿ ಬಂದರೆ ಇದೆಲ್ಲ ಹಿಂಗೆ ಹೇಳ್ತಾ ಇದೀನಿ ನೀನು.
ಅಲ್ಲ ಕಣಪ್ಪ, ಇದೇ ನಿಂಗಂತ ಇದ್ದೀ, ದೇವ್ರಿಗೆ ಅರ್ಕೆ ಕಟ್ಕೊಂಡಿರ್ತಾನೆ ಆಗಿರೋದು.
ಹಾಂ, ನಾನು ಕಿವಿಗೆ ಹೂ ಮಾಡ್ಕೊಂಡು ಕುಂತೀವಿ, ನೀವು ಹೇಳಿದ್ದೀರ ನಂಬಕ್ಕೆ. ಸುಶೀಲಾ, ಒಳ್ಳೆ ಮಾತಲ್ಲ ಹೇಳಿದ್ಕೆಲ್ಲ ಯಾರು ಕಾರಣ ಅಂತ, ಇಲ್ಲ ಅಂದ್ರೆ ಮಾತ್ರ ನಾನು ಸುಮ್ಮನೆ ಬಿಡಕ್ಕಿಲ್ಲ ನಿನ್ನ.
ದೇವ್ರ ದೇವ್ರ ತಾನೇ ಅರ್ಕೆ ಕಟ್ಕೊಂಡಿರೋದಕ್ಕೆ ದೇವ್ರು ಕೊಟ್ಟಿರೋದು, ಇದೇ ನಿಂಗೆ ಹೇಳ್ತಾ ಇದೀರಿ?
ಇನ್ನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ, ನಿಜ ಒಪ್ಕೋ.
ನಾನೇನು ನಿಜ ಒಪ್ಕೊಳ್ಳೋನೆ?
ಏ ಒಳ್ಳೆ ಮಾತಲ್ಲಿ ಹೇಳ್ತಾವ್ ನೀನ, ನಿಜ ಒಪ್ಕೋ ಅಂತ.
ಏನಪ್ಪ ಏನಿಗೆ ಮಾತಾಡ್ತಿದ್ದೀನಿ ನೀನು? ಅಕ್ಕೆ ಬಂದಿದ್ದಿ ನನ್ನ ಮಗಳಿಗೆ ಎದುರ್ಸಕ್ ಬೆದರ್ಸಕ್ಕೆ, ದೇವ್ರಿಗೆ ಅರ್ಕೆ ಕಟ್ಕೊಂಡಿರೋದಕ್ಕೆ ಆಗಿರೋದು. ಓ ಇದ್ರೊಳಗೆ ಚೆನ್ನಾಗಿ ಮಾತಾಡ್ತೀಯ ನೀನುವೇ.
ಅಲ್ಲ ಅತ್ತೆ, ಏನು ಮಂತ್ರಕ್ಕೆ ಮಾವಿನಕಾಯಿ ಉದ್ರದ ನೀನು ಹಿಂಗೆ ದಡ್ಡ ದಡ್ಗಾಡಕ್ಕೆ ಅವ್ ಅವ್ಳು ಸರಿಯಾಗಿ ಬುದ್ಧಿ ಕಲ್ಸಿರೋದು ನಿನಗೆ.
ಇದೇನಪ್ಪ ಹಿಂಗಂತ ಇದೀನಿ ನನ್ನ ಮಗಳ ಬಗ್ಗೆ? ನನ್ನ ಮಗಳ ಬಗ್ಗೆ ಕೆಟ್ಟದಾಗ ಮಾತಾಡ ನೀನು.
ನಿಮ್ಮನ್ನ ಹಿಂಗೆಲ್ಲ ಹೇಳಿದ್ರೆ ಅರ್ಥ ಹಾಕಿಲ್ಲ. ಲೇ ಸುಶೀಲ, ಒಳ್ಳೆ ಮಾತಲ್ಲಿ ಹೇಳ್ತಾನೆ, ಅವ್ನು ಯಾವನ ಕಾರಣ ಅಂತ ಒಪ್ಕೊಬಿಡು.
ಹಾ ಇದೇನು ಹಿಂಗೆ ಹೇಳ್ತಾ ಇದ್ರಿ? ದೇವ್ರಿಗೆ ಅರ್ಕೆ ಕಟ್ಕೊಂಡಿರೋದಕ್ಕೆ ನೀವು ತಿರುಪತಿಗೆ ಬೇಡ್ಕೊಂಡಿದ್ರಲ್ಲ, ಅದಕ್ಕೆ ಕೊಟ್ಟಿರೋದು ದೇವ್ರು.
ನಿನ್ಗೆ ಹಿಂಗೆಲ್ಲ ಹೇಳಿದ್ರೆ ಅರ್ಥ ಹಾಕಿಲ್ಲ, ತಡೀಲಿ ಬರ್ತೀನಿ.
ಓ ನಿಜ ಹೇಳು, ಇಲ್ಲಾಂದ್ರೆ ಚುಚ್ಬಿಡ್ತೀನಿ.
ಆ ನಿಮ್ಮ ತಮ್ಮ ನಿಮ್ಮ ಕಾಲ್ ಕಟ್ಕೊತೀನಿ, ಚುಚ್ಬೇಡಿ.
ನೋಡು ನಿಜ ಬಗಳು, ಇಲ್ಲಾಂದ್ರೆ ಮಾತ್ರ ಕತ್ ಕೂದಾಕ್ಬಿಡ್ತೀನಿ. ಒಂದೇ ಕತ್ ಕತ್ ಕತ್ತರ್ಸಾಕ್ಬಿಡ್ತೀನಿ. ನಾನೇ ಅಂತ ಹುಚ್ಚು ಬಡ್ಡಿ ಅಂತ ಇನ್ನೂ ಗೊತ್ತಿಲ್ಲ. ನಾನು ನನ್ನ ನನ್ನ ಇರ್ತಿ ಚೆನ್ನಾಗಿ ನೋಡ್ಕೋಬೇಕು, ಇಷ್ಟು ವರ್ಷ ಹೊಟ್ಟೆ ಉರ್ಸಿನ ಅನ್ಕೊಂಡು ಕುಡಿಯೋದು ಬಿಟ್ಬಿಟ್ಟು ಇಸ್ಪಿಟಾಡೋದು ಬಿಟ್ಬಿಟ್ಟು ಬಂದೀನಿ. ನೀನು ನೋಡಿದ್ರೆ ಈ ಕೆಲಸ ಮಾಡ್ಕೊಂಡು ಕೂತಿದ್ಯಾ ಅಂತ ಮನೆ ಹಾಳಿ ನೋಡು, ನನಗೆ ಬಾಯ್ ಕಟ್ಟಿರ. ಓ ನನ್ನ ಕಿವಿಗೂ ಹೂ ಮಾಡ್ಕೊಂಡಿರ ಅನ್ಕಂಡ ನೀನು. ಒಳ್ಳೆ ಮಾತಲ್ಲಿ ಒಪ್ಕೊಂಡ್ರೆ ಸರಿ, ಅದೇನು ಅಂತ ಹೇಳಿದ್ರೆ ಸರಿ, ಇಲ್ಲ ಅಂದ್ರೆ ಮಾತ್ರ ಸುಮ್ಮನೆ ಬಿಡಕಿಲ್ಲ. ಇದು ನನಗಂತೂ ಹುಟ್ಟಿರೋ ಮಗಲ್ಲ ಅದು, ನನಗೇನು ಗೊತ್ತಾಗಕ್ಕಿಲ್ಲ ಅನ್ಕೊಂಡ್ಬಿಟ್ಟಿದ್ಯಾ? ನಾನೇ ಇಲ್ಲ, ನಾನು ಹೋಗ ಆಲೆ ಆರು ಏಳು ತಿಂಗಳಾಗತ್ತೆ, ಅದು ಹೆಂಗ್ ಮೂರು ತಿಂಗಳಾಗ್ಬಿಡ್ತು? ನಾನೇ ಇಲ್ಲ, ಅದು ಹೆಂಗ್ ಮೂರು ತಿಂಗಳಾಗ್ಬಿಡ್ತು? ಹಾ ಹೆಂಗಾಯ್ತು ಅಂತ?
ಅಯ್ಯೋ ಅರ್ಕೆ ಕಟ್ಕೊಂಡು ಕಣಪ್ಪ, ಇದೇ ನಿಂಗೆ ಆಡ್ತಿದ್ದಿ ನೀನು? ಮಡ್ಗು ಮೊಚ್ಚೆ ಒಳ್ಳೆ ಮತ್ತಲ್ಲಿ. ಓ ಎಣ್ಣೆ ಎಳ್ಮೆ ಕೆಳ್ಮೆ ಇಲ್ಲ ಅನ್ಕೊಬಿಟ್ಟಿದ್ದೆ, ನನ್ನ ಮಗಳಿಗೆ ಹೇಳೋಕೆ ಕೇಳೋದಿಲ್ಲ ಅಂತ.
ಓ ಹಂಗ ಒಂದು ಕೆಲಸ ಮಾಡದ ಬಿಡು ಮತ್ತೆ, ನಿನ್ಗೂ ಅರ್ಕೆ ಕಟ್ಕೊಬಿಡು ಈಗ ಒಂದು ಆಲಿ ಹೆಂಗದ ನೋಡೇ ಬಿಡದ.
ಹಾ ಇದೇ ನಿಂಗೆ ಮಾತಾಡಿಯ ನೀನು?
ಇಲ್ಲ ಹಿಂಗೂ ಇಲ್ಲಲೇ, ಒಳ್ಳೆ ಮಾತಲ್ಲಿ ಒಪ್ಕೋ, ಇಲ್ಲಾಂದ್ರೆ ಕತ್ತರ್ಸಾಕ್ಬಿಡ್ತೀನಿ.
ರೀ ಏನು ಮಾಡಬೇಡಿ, ನಿಮ್ದು ಅಮ್ಮ ನಿಮ್ಮ ಕಾಲ್ ಕಟ್ಕೊತೀನಿ ತಪ್ಪಾಯ್ತು, ಏನು ಮಾಡಬೇಡಿ. ಯಾಕಂದ್ರೆ ನೀನೇ ತಪ್ಪು ಮಾಡಿದಿ, ದೇವ್ರಿಗೆ ಅರ್ಕೆ ಕಟ್ಕೊಂಡಿರೋ ನಾವು ಇದೊಳ್ಳೆ ಸರಿ ಬಿಡು.
ನೋಡತೆ ಒಳ್ಳೆ ಮಾತಲ್ಲಿ ಹೇಳ್ತಾನೆ, ಮಧ್ಯಕ್ಕೆ ತಲೆಗಿಲಿ ಹಾಕೋರು ಮಾತ್ರ ತಲೆಗಳು ಉಳ್ಳೋಯ್ತ ಮಾತ್ರ. ಇಲ್ಲಿ ಗಂಡ ಹೆಂಡತಿ ಮಧ್ಯದಲ್ಲಿ ನೀನು ಎಂಟ್ರಿ ಕೊಡ್ಬೇಡ ನೀನು.
ಅಯ್ಯೋ ಹಂಗಲ್ಲ ಕಣಪ್ಪ.
ಬಾಯಿ ಮುಚ್ಚು ಅಂದೆ. ಬಗುಳ್ಳೆ ಬಗುಳ್ಳೆ ಅದೇನು ಅಂತ ಕರೆಕ್ಟಾಗಿ ಹೇಳು ಸರಿ ನೀನು. ಇಲ್ಲಾಂದ್ರೆ ಮಾತ್ರ ಹಂಗು ರೋಸೋಗಿ ಹಿಂಗು ರೋಸೋಗಿ ಕತ್ತರ್ಸಾಕ್ಬಿಟ್ಟು ಜೈಲ್ಗೆ ಹೋಗಕ್ಕೂ ಸರಿ ನಾನು.
ರೀ ನಿಮ್ದು ಅಮ್ಮ ಕಣ್ರಿ, ಏನು ಮಾಡಬೇಡಿ, ಹೇಳ್ತೀನಿ ಹೇಳ್ತೀನಿ ಇರೋ ವಿಷಯ ಹೇಳ್ತೀನಿ.
ಏನು ಬೊಗಳು?
ರೀ ಅಜ್ಜ ಅವ್ರ, ನಾನು ಬೇಡ ಬೇಡ ಅಂದ್ರು ಬಲ್ವಂತದಿಂದ.
ನಾ ಅಜ್ಜ ಅವ್ರ ಅವ್ನ ನೀರತಕ್ ನೀನೇ ಕುಡಿಕ ಹೋಗಿದೆ, ಅವ್ನ ಮನೆಗೆ ಬಂದಿದ್ನಾ?
ಇಲ್ಲ, ನಾನು ಕೆರೆ ಬಟ್ಟೆ ಒಗೆಯಕ್ಕೆ ಹೋಗಿದಾಗ.
ನಿನ್ನ ಊನಿನ ಮಕ ಮುಸುರೆ ಹೊಡೆದಾಕ್ಬಿಡ್ತೀನಿ ನಿನಗೆ. ಅವನ್ನ ಅವನ್ನ ವಿಚಾರಿಸ್ಕೊ ಬರ್ತೀನಿ, ಆಮೇಲೆ ನಿನ್ನ ಕಾದದೆ ಮಾರಿ ಹಬ್ಬ.
ಅಯ್ಯೋ ನಿನ್ನ ಬಾಯಲ್ಲಿ ಮುನ್ನಾಕ ಇದನ್ನೇ ಹಿಂಗಂತ ಇದಿ? ಅಜ್ಜ ಅವರ ಕಾರಣಕ್ಕೆ ಅಲ್ಲವೇ ನಾನೇನೋ ದೇವ್ರಿಗೆ ಅರ್ಕೆ ಮಾಡ್ಕೊಂಡಿರೋದಕ್ಕೆ ಅನ್ಕೊಂಡಿವ್ನಿ. ಅಯ್ಯೋ ತೊಡಗಲ್ ಮುಂಡೆ ಕನಾಕು, ನಮ್ಮ ಮಾನ ಮರುವದೇ ನನ್ನ ಬೀದಿಲಿ ಹರಾಜ್ ಹಾಕ್ಬಿಟ್ಟಲ್ಲ ಗುರ್ಸಟ್ಟಿ ನೀನು. ಅಯ್ಯೋ ನಾನೇನೋ ದೇವ್ರಿಗೆ ಅರ್ಕೆ ಕಟ್ಕೊಂಡಿರೋದಕ್ಕೆ ಹಿಂಗೆ ಆಗಳೆ ಅಂತೀನಿ. ಅವ್ನ ಸವಾಸ ಯಾಕೆ ಮಾಡಕ್ ಹೋಗಿದೆ ನೀನು? ಅಜ್ಜ ಅವ್ರನ್ ಸವಾಸವ? ಓಹೋ ನೀನು ಸುಮಾರಾಗಿ ಇದ್ದಿ ಕನಾಕು, ಮನಾಳಿ ಮನಾಳಿ ನಿನ್ನ ಬಾಯಿಗೆ ಮಣ್ಣಾಕ, ನೀನು ಬರ್ಬರ್ ಬಂದೋಗ, ನೀನು ಯಾಕೆ ಕೊಟ್ಟೋಗ ಮುಂಡೆ ದರ್ದ್ರ ಮುಂಡೆ. ಮಳ್ಳಿ ಮಳ್ಳಿ ಅಂದ್ರೆ ಮಂಚಕ್ಕೆ ಎಷ್ಟು ಕಾಲು ಅಂತಿದ್ದ ಅಂತೀರಂತೆ. ಹಂಗೆ ಆಡ್ಕೊಳ್ಳೋರ್ ಮುಂದ್ಗಡೆ ನನ್ನ ನನ್ನ ಮಾನ ಮರೋದಿ ಕಲ್ದ್ಬಿಟ್ಟಲ್ಲ ನೀನು. ನಿನ್ನ ಬಾಯಲ್ಲಿ ಮುನ್ನಾಕ ನಿಮ್ಮ ಅಣ್ಣಂಗೆ ಗೊತ್ತಾದ್ರೆ ಬಿಟ್ಟ ನಿನ್ನ ಕತ್ತರಿಸಾಕ್ಬಿಡ್ತಾನೆ. ಅದಕ್ಕೆ ಅವನು ಹೋಗಿದ್ದು. ಓ ಇವ್ರು ಯಾಕೋ ಹೇಳಿದ ಮತ್ತೆ ಕೇಳ್ತಾ ಇಲ್ಲ, ನಮ್ಮ ಅವ್ವ ಯಾಕೋ ನಂಬ್ತಾ ಇಲ್ಲ ಅನ್ಕೊಂಡು ಹೋಗಿರೋದು ಅವನು. ಇಲ್ಲಿ ಎಡ್ತೀರ್ ಸರ್ ಬರೋಕಿಲ್ಲ ಅಂದ್ಬಿಟ್ಟು ನಿನ್ಗೇನು ಕೇಳಿ ಬಂದಿರೋದು ನಿನಗೆ? ನಿನ್ನ ಬಾಯಲ್ಲಿ ಮುನ್ನಾಕ ಅಜ್ಜ ಅವರ ಚೆಂಗುಲ್ ನನ್ನ ಮಗ ಅವನ್ ಸವಾಸ ಮಾಡಿ ನೀನು ಈ ಕೆಲಸ ಮಾಡ್ಕೊಂಡಿದ್ಯಾ ನೀನು? ಓ ಸುಮಾರಾಗಿ ಬುದ್ಧಿ ಕಲ್ತಿದ್ದಿ ಕಂದ್ಬಿಡು, ಮನೆ ಮನೆ ಹಾಳು ಮಾಡೋ ಬುದ್ಧಿಯೇ. ಏನ್ ಮಾಡದಪ್ಪ, ಮಾನ ಮರುವುದಿ ಉಳ್ಕೊಂಡದ ಏನನ್ನಕ್ಕೆ ಜನಗಳು ಗೊತ್ತಾದ್ರೆ ತೊಡಗಲಿ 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 ಹೊಟ್ಟೆ ಉರ್ಸಕ್ಕೆ ಅಂತ ಹುಟ್ಟಿದ್ಯಾ ನಂಗೆ. ಅವ ಅವ ಮಾಡಿ ಬೆಳಕನವ, ತಪ್ಪಾಯ್ತು ಕಣವ, ಸಂಸ್ಬಿಡವ. ಸಂಸ್ತಾರೆ ಸಂಸ್ತಾರೆ ಈಗ ಮಾನ ಮರುವುದೆಲ್ಲ ಹೋಯ್ತದಲ್ಲ ಮುಂಡೆ, ಊರವ್ರಿಗೆ ಸಾರ್ಕ ಬಂದ್ರೆ ಏನಮ್ಮಿ ಮಾಡೋದು ಅನ್ನ? ಹಾ ಈ ಕೆಲಸ ಮಾಡೋದು ನೀನು ಅವ್ನ ಕತ್ತರ್ಸಕದಲ್ಲ, ನಾನು ಯಾಣ ತಿನ್ಕ ಸುಮ್ಕೆ ನೀನ ಲೋಪರ್ ಮುಂಡೆ. ಈಗ ಮಾನ ಮರುದಿ ಕಳಿಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದೆ ನಾವು. ಅಂಬ್ಲಿನೇ ಕುಡಿಲಿ ಗಂಜಿನೇ ಕುಡಿಲಿ, ಆ ಮಾನ ಮರುದಿ ಕಳ್ಕೊಳ್ದಂಗೆ ಬದುಕಿ ಬಾಳಿ ತೋರ್ಸಿರೋರ್ ಕಂಡೆ ನಾವು. ಈ ಕೆಲಸನೇ ಮಾಡೋದು ನೀನು. ಲೋಪರ್ ಮುಂಡೆ ನನ್ನ ಮಾನ ಮರುದಿ ಕಳ್ಸ್ಬಿಟ್ಟಲ್ದೆ, ನನ್ನ ಮಗನ್ನೇ ಜಗಳ ಮಾಡಿ ಕಳ್ಸಂಗ್ ಮಾಡ್ದಲ್ಲ ನೀನು.
ನಾನು ನನಗೂ ನಿನ್ನ ನನ್ನ ಮಗಳು ಬಸ್ರಿ ಆಗಳ ದೇವ್ರು ವರದೆ ಅನ್ಕೊಂಡು ತಪ್ಪು ತಿಳ್ಕೊಬಿಟ್ನಲ್ಲೇ ನಾನು. ಬಗ್ಲುಣೆ ನೀನು ಇಲ್ಲ ಕಣವ, ನಾನು ಈ ಕೆಲಸ ಮಾಡೀನಿ ಅಂತ ಹೇಳಕ್ಕಾಯ್ತಿತ್ತಿಲ್ಲ ನೀನು. ಅದು ಹೆಂಗೆ ಮೋಸ ಮಾಡಕ್ ಮನ್ಸು ಬಂತು ನಿನಗೆ? ಸರಿ ಸಮಾನ ಮುಂದ್ಗಡೆ ಹೆಂಗೆ ತಲೆ ಎತ್ಕೊಂಡ್ ತಿರ್ಗ ನಿಮ್ ಬುಂಡತೆ ಒಸಿ ಆಡ್ಕೊಂಡಲ್ನೇ. ಮೊದ್ಲು ನಮ್ಮ ಕಂಡ್ರ ಆಯ್ಕಿಲ್ಲ ಅವಳಿಗೆ ಎಷ್ಟು ಆಡ್ಕೊಳಕಿಲ್ಲ ಬಿಡಿ. ತೊಡಗಲ್ ಮುಂಡೆ ಈ ಕೆಲಸ ಮಾಡ್ಕೊಂಡಿದ್ಯಲ್ಲ ಮುಂಡೆ, ಇಂಥ ಮಕ್ಳ ಬೇಡ್ಕೊಂಡು ಕಾಡ್ಕೊಂಡು ಎತ್ಕೋಬೇಕು. ಆಲ್ರೆಡಿ ಪದ್ಯವ್ರಿಗೆ ಅರ್ಕೆ ಕಟ್ಕೊಂಡು ಇಂಥ ಮಕ್ಕಳು ಇರ್ಬೇಕು. ಅದಕ್ಕೋಸ್ಕರ ನಾವು ಜೀವ ಬಿಡೋರು ಕಂಡೆ ನಾವು. ಇಂಥ ಕೆಲಸ ಮಾಡಿ ನನ್ನ ಮಾನ ಮರ್ಯಾದೆ ಎಲ್ಲ ಕಳ್ದ್ಬಿಟ್ಟಲ್ಲ ತೊಡಗಲಿದ್ದೀರು. ಉದ್ದಾರ ಅದೇ ನೀನು ಯಾಕೆ ಕುಟ್ಟೋಯ್ತೀಯ ನೀನು? ಅಯ್ಯೋ ನನಗೆ ಬೇಡ ಬೇಡ ಅಂದ್ರೆ ಏನು ಮಾಡ್ರು ಕೇಳೋಣ ಕಣವ, ಜಾವ್ರ ನಿತ್ಕೆಲ್ಲ ಕಾರಣ ಹೊಡಿತೀನಿ ಯಾಕಂದ್ರೆ ಕಿತ್ತೋಗಂಗೆ ಕಿತ್ತೋದ್ ಮುಂಡೆ. ಅವ್ನು ಕನ್ಸು ಕಣ್ಣೆ, ಆ ಅವನು ನೀರಿರತ್ತ ಚಪ್ಪಲಿ ಬಿಡ್ತಾನೆ. ನೀನ್ ಜ್ಞಾನ ಇರ್ಬೇಕು ತಾನೆ ಮೈ ಮೇಲೆ, ನಿನ್ ಜ್ಞಾನ ಇರ್ಬೇಕಣ್ಣೆ. ನಾನು ಹೆಂಗ್ಸು, ನಾನು ಹೆಂಗಿರ್ಬೇಕು ಅನ್ನೋದು ಜ್ಞಾನವಾಗಿರ್ಬೇಕು. ನಿನಗೆ ಜ್ಞಾನ ಇರ್ಬೇಕಾಗಿರೋದು ಅವನಿಗೇನು? ಅವ್ನು ಗಂಡಸು. ನಾನು ಮಾಡೇ ಇತ್ತು, ನಾ ಸಾಮಾನ್ಯ ಇಲ್ಲ ಅಂದ್ರೆ ಏನೇ ಮಾಡಿ ನೀನು ಏನು ಮಾಡಿ ಅಂತ ಇವತ್ತು ನೀನನ್ನು ದೊಡ್ಡದಾಗಿರೋ ಎಣ್ಣ ಅವನಿಗೆ ಕಟ್ಟು ಕಳ್ಸೋದನಕ್ಕೆ ಗಂಡು ಗರ್ತಿ ನೀನು ಹೆಂಗಿರ್ಬೇಕು ಅಂತ ನೀನು. ಓ ನೀನು ಎಕ್ತಿಗೂ ನಿನಗೂ ಬೆಂಕಿ ಕತ್ತು, ನಿನ್ ಜನ್ಮಕ್ಕೆ ನಾಚ್ಕಾಯ್ಕು ನಿನಗೆ. ಬೊಗ್ಳಿವ ನೀನು ಅವತ್ತೇ ಬೊಗ್ಳಿದ ನಾನು ಪಟೇಲಪ್ಪನ ಕೈಲಿ ಔಷಧಿ ಕೊಡಿಸ್ತಿದ್ದಿಲ್ವಾ? ಆ ಬೊಗಳ್ದನೆ ಇವಳು ಹಿಂಗೆಲ್ಲ ನಾವು ಹೊಟ್ಟೆ ಉರ್ಸ್ಕೊಂಡು ಇವತ್ತು ಹೆಂಗ್ ಜನತಾನ ಏನನ್ನಿಕ್ಕಿಲ್ಲ, ಜನತಾನ ಏನನ್ನಿಕ್ಕಿಲ್ಲ. ಗಂಡ ಐದಾರು ತಿಂಗಳಿಂದ ಐತಿತ್ತಿಲ್ವಲ್ಲ, ಇವಳಿಗೆ ಹೆಂಗೆ ಮೂರು ತಿಂಗಳಾಯ್ತು ಅಂತ ಅನುಮಾನ ಪಡಕಿಲ್ವಾ? ಜನ ಉಗಿಯಕ್ಕಿಲ್ವ? ಕ್ಯಾಕೆ ಕುರ್ಸಿ ನಿನ್ ತೊಡಗಲ್ ಬಾಯಿ ಮುನ್ನಾಕ ನನ್ನ ಹೊಟ್ಟೆಲಿ ಏನಂತ ಹುಟ್ಟು ತೊಡಗಲ್ ಮುಂಡೆ, ನನ್ನ ಹೊಟ್ಟೆ ಉರ್ಸಕ್ಕೆ ಅಂತಾನೆ ಹುಟ್ಟ ಗುರ್ಸಟಿ ನೀನು. ಅಯ್ಯೋ ಲೋಪರ್ ಮುಂಡೆ ಕನು ಹೋಗತ್ತಾಗೆ ಬೇವರ್ಸಿ ಮುಂಡೆ. ಮಾತಾಡ್ನೆ ಮಾತಾಡ್ನೆ ಮಾತಾಡು ಮಾತಾಡು. ಅವ ಬಿಡು ಬೇಡ, ಅವ ಬಿಡು ಬೇಡ, ತಪ್ಪಾಯ್ತು. ಇದೆಲ್ಲ ಕಣ ಮುಂಡೆ ನಿಂಗೆ ನಿಂಗೆ ಹೆಂಗ್ ಮಾಡ್ತೀನಿ ಗೊತ್ತಾ? ನೋಡ್ಕೊಂಡು ನಿನ್ನ ಸೀಮೆಳೆ ಊದಿ ಬೆಂಕಿ ಹಚ್ಬಿಡ್ತೀನಿ. ಇರೋದೇ ಬೇಡ ನೀನು, ಇರೋದೇ ಬೇಡ ಕಣ ತೊಡಗಲಿ. ನಮ್ಮ ಮಾನ ಮರುದಿ ನಾನು ಕಳೆದು ಬಿಟ್ಟು ನೀನು ಇರ್ಬೇಕು ನೀನು. ಸಾಯೋಣೆ ಓಣೆ ದೇಶ ಆಗ್ಲಕ್ಕದೆ ಬಾವಿ ಮಳೆ ಊದಿ ಕೆರೆ ಬಾವಿ ಎಲ್ಲ ತುಂಬಿ ನಿಂತದೆ, ಹೋಗಿ ಬಿದ್ದಿ ಸಾಯೋ ಮುಂಡೆ. ಅವ ಬುಡವ ಬೇಡ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.